ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ರಮೇಶ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಹಿಂದಿನ ಎಪಿಸೋಡ್ಗಳಲ್ಲಿ ತಿಳಿಸಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಇವತ್ತು ಕೂಡ ಒಂದು ಉತ್ತಮವಾದ ಒಂದು ಮನೆ ಮದ್ದಿನ ಬಗ್ಗೆ ತಿಳಿದುಕೊಳ್ಳೋಣ ವೀಕ್ಷಕರೇ. ಜೇನು ಹುಳು ಕಚ್ಚಿದ್ರೆ, ಜೇನು ಹುಳು ಜಾಸ್ತಿ ಕಚ್ಚಿದ್ರೆ ಸಾಯುವಂಥ ಸಾಧ್ಯತೆ ಕೂಡ ಹೆಚ್ಚು. ಸುಮಾರು ಜನ ಜೇನು ಹುಳು ಕಚ್ಚಿದ್ರೆ ತುಂಬ ಭಯ ಪಡ್ತೀರ, ಭಯ ಆಗತ್ತೆ ಸಾಮಾನ್ಯವಾಗಿ. ಮತ್ತು ಅತಿ ಹೆಚ್ಚಾಗಿ ಜೇನುಹುಳು ಕಚ್ಚಿದ್ರೆ ಸಾಯುವಂಥ ಕೂಡ ಸಾಧ್ಯತೆ ಹೆಚ್ಚಾಗಿದೆ. ಈ ಕಿರುಜೇನು ಅಂತ ಹೇಳ್ತೀವಿ, ಕಿರುಜೇನು ಕಚ್ಚಿದ್ರೆ ಸೊ ಅಂಥ ವಿಷ ಇರೋದಿಲ್ಲ, ಸಾಮಾನ್ಯವಾಗಿ ನೋವು ಬರುತ್ತೆ ಮತ್ತು ಆ ಭಾಗ ಊದ್ಕೊಳ್ಳುತ್ತೆ, ಸ್ವೆಲ್ಲಿಂಗ್ ಆಗುತ್ತೆ. ನಾವು ತಕ್ಷಣಕ್ಕೆ ಏನು ಮಾಡ್ಬೇಕಂತಂದರೆ, ಒಂದು ಎರಡು ಜೇನುಹುಳ ಕಚ್ಚಿದ್ರೆ ಚಿಮಟವನ್ನು ತೆಗೆದುಕೊಂಡು ತೆಗೆದುಕೊಂಡು ಆ ಮುಳ್ಳನ್ನು ತೆಗಿಬೇಕು. ಕಚ್ಚಿರ್ತಕ್ಕಂಥ ಭಾಗದಿಂದ ಆ ಮುಳ್ಳನ್ನು ತೆಗೆದರೆ ಬೇಗ ಆ ಊದ್ಕೊಂಡಿರ್ತಕ್ಕಂಥ ಆ ಸ್ವೆಲ್ಲಿಂಗ್ ಬಂದಿರತಕ್ಕಂಥ ಆ ಭಾಗ ಸೊ ಕಡಿಮೆ ಆಗ್ತಾ ಬರುತ್ತೆ, ಊದ್ಕೊಂಡಿರೋದು ಕಡಿಮೆ ಆಗುತ್ತೆ ಮತ್ತು ನೋವು ಕಡಿಮೆ ಆಗುತ್ತೆ. ತುಂಬ ಹೆಚ್ಚಾಗಿ ಜೇನು ಹುಳುಗಳು ಕಚ್ಚಿದರೆ ಸೊ ಅದನ್ನು ಕೂಡ ಆ ಜೇನುಹುಳು ಕಚ್ಚಿರತಕ್ಕಂಥ ಆ ಮುಳ್ಳನ್ನು ತೆಗಿಬೇಕು. ಆ ಮುಳ್ಳಿನಲ್ಲಿ ವಿಷ ಸಂಗ್ರಹವಾಗಿರುತ್ತೆ ಮತ್ತು ನೋವು ಕೂಡ ಕಡಿಮೆ ಆಗೋದಕ್ಕೆ, ಊತ ಕಡಿಮೆ ಆಗೋದಕ್ಕೆ ಒಂದು ದಾರಿ ಆ ಮುಳ್ಳನ್ನು ತೆಗೆದ ಮೇಲೆ. ಸೊ ಈ ರೀತಿ ಜೇನು ಹುಳು ಕಚ್ಚಿದ್ರೆ ಏನು ಮಾಡಬೇಕು, ಯಾವ ಮನೆ ಮದ್ದನ್ನು ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮತ್ತು ಒಂದು ಸರಳವಾದ ಮಾಹಿತಿಯನ್ನು ಈ ದಿವಸ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ಮಾಡಬೇಕಾಗಿರೋದು ಇಷ್ಟೇ. ಶುಂಠಿ, ಶ್ರೀಗಂಧ ಮತ್ತು ತ್ರಿಫಲ. ತ್ರಿಫಲ ಚೂರ್ಣ ಆದರೂ ಆಗುತ್ತೆ, ಇಲ್ಲ ತ್ರಿಫಲಗಳು ನಿಮ್ಮ ಮನೇಲಿದ್ದರೆ ಅದನ್ನು ಕೂಡ ಬಳಸ್ಬೋದು. ಶುಂಠಿ, ಶ್ರೀಗಂಧ ಮತ್ತು ತ್ರಿಫಲ ಈ ಮೂರನ್ನು ಮಿಶ್ರಣ ಮಾಡಿ ಸಂಪೂರ್ಣವಾಗಿ ಪೇಸ್ಟ್ ಮಾಡ್ಕೋಬೇಕು. ನೀರಿನಲ್ಲಿ ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕಿ ಒಂದು ಅರ್ಧ ಸ್ಪೂನಷ್ಟು ಎಲ್ಲವನ್ನು ಮಿಕ್ಸ್ ಮಾಡಿ ಶುಂಠಿ, ಶ್ರೀಗಂಧ ಮತ್ತು ತ್ರಿಫಲ ಚೂರ್ಣವನ್ನು ಅದನ್ನು ಗಂಧ ತೇಯ್ದಂಗೆ ನುಣ್ಣಗೆ ತೇಯ್ಕೋಬೇಕು. ಸೊ ತ್ರಿಫಲ ಚೂರ್ಣಗಳಿದ್ದರೆ ಅದನ್ನು, ತ್ರಿಫಲಗಳಿದ್ದರೆ ನುಣ್ಣಗೆ ಅದನ್ನು ತೇಯ್ಕೊಳ್ಳಿ. ನೀರಿನಲ್ಲಿ ಹಾಕಿ ಯಾರಿಗೆ ಜೇನು ಕಚ್ಚಿರುತ್ತೆ ಮುಳ್ಳನ್ನು ತೆಗೆದ ನಂತರ ಇದನ್ನು ಕುಡಿಸ್ಬೇಕು. ಇದನ್ನು ಕುಡಿಸಿದ್ರೆ ಸಂಪೂರ್ಣವಾಗಿ ಅವರಿಗೆ ಕಚ್ಚಿರತಕ್ಕಂಥ ನೋವು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಮತ್ತು ಆ ಊತ ಕೂಡ ಇಳಿಯುತ್ತೆ. ಸ್ನೇಹಿತರೆ, ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದ್ದರೆ ಈ ಜೇನು ಕಚ್ಚಿರೋರಿಗೆ ಸೊ ಈ ಒಂದು ಮನೆ ಮದ್ದನ್ನು ಮಾಡಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.